ಮತ್ತೆ ಕ್ಯಾಪ್ಟನ್ ಅರೇಹಳ್ಳಿ ಭಾಗಕ್ಕೆ ಬಂದ. ಮೊನ್ನೆ ನೀವು ನೋಡ್ದಂಗೆ ಕಾರ್ ಕೂಡ ಜಖಮ್ ಆಯ್ತು. ಯಾಕೆ ಯಾಕೆ ಆ ಥರ ಸ್ವಲ್ಪ ಅದು ಗಾಬರಿ ಆಗ್ಬಿಟ್ಟೆ, ಏನ್ ಕತೆ?
ಕ್ಯಾಪ್ಟನ್ ಆನೆ ನಾನು ಮೊನ್ನೆ ಕರೆಕ್ಟಾಗಿ ಕ್ಯಾಪ್ಟನ್ ಆನೆ ನೋಡಿದಾಗ ಅದೇನು ಅದ್ರ ಕೊರೆಗಳು ಬಿಟ್ಟರೆ ಅದೇನು ಭಾರಿ ಆನೆ ಏನಲ್ಲ, ಅದ್ರ ಜೊತೆಯಲ್ಲಿ ಇದ್ದ ಒಂದು ಹೆಣ್ಣಾನೆ ಅದಕ್ಕಿಂತ ಎತ್ತರ ಇತ್ತು. ಯಾವಾಗ ಈ ಆನೆಗಳು ಅರೆ ಟೀಕ್ನಹಳ್ಳಿ ಹತ್ರ ರೋಡ್ ಕ್ರಾಸ್ ಮಾಡಿ ಮೂಡಿಗೆರೆ ತಾಲೂಕು ಹೋದಾಗ ನಾನು ದಿನ ಅದ್ರ ಹಿಂದೆನೆ ಫಾಲೋ ಮಾಡ್ತಾ ಇದ್ದೆ. ಯಾವುದೇ ಒಂದು ಗಂಡಾನೆ, ಒಂದು ಒಂಟಿ ಆನೆ ಇಲ್ಲ ಒಂಟಿ ಸಲಗ, ಯಾವುದೇ ಆನೆ ಒಂದು ಗುಂಪು ಸೇರ್ತು, ಅದು ಮದ ಬಂದಾಗ ಒಂದು ಗುಂಪು ಸೇರ್ತು ಅಂದಾಗ ಅಲ್ಲಿ ಇನ್ನೊಂದು ಹೆಣ್ಣಾನೆ ಹೀಟಿಗೆ ಬಂದಿದೆ ಅಂತ, ಹಾಗಾಗಿ ಅಲ್ಲಿ ಇದೆ ಅಂತ ಇರ್ತದೆ ಅಂತ ಒಂದು ಅರ್ಥ. ಅದು ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಈಗ ಒಂದು ತಿಂಗಳು ಹಿಂದೆ, ಒಂದು ಒಂದು ತಿಂಗಳು ಹಿಂದೆ ಅಂದ್ರೆ ಆಗಸ್ಟ್ ಅಲ್ಲ, ಜುಲೈ ತಿಂಗಳಲ್ಲಿ ಕ್ಯಾಪ್ಟನ್ನಿಗೆ ಮದ ಬರ್ತದೆ. ಕ್ಯಾಪ್ಟನಿಗೆ ಮದ ಬಂದಿದ್ದು ನಮ್ಗೆಲ್ಲ ಗೊತ್ತಾಯ್ತು. ಫೋಟೋ ಎಲ್ಲ ತೆಗೆದು ಅದೆಲ್ಲ ಜೂಮ್ ಮಾಡಿ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಂತ ಅಷ್ಟೊತ್ತಿಗೆ ಮದ ಜಾಸ್ತಿ ಆಯಿತು. ಅದು ಅದೇ ಸಮಯದಲ್ಲಿ ಏನು ಈ ಆನೆಗಳಿದಾವಲ್ಲ, ಬೀಟಮ್ಮ ಟು ಈ ಆನೆಗಳು ಗುಂಪಲ್ಲಿ ಒಂದು ಹೆಣ್ಣಾನೆಗೆ ಅದು ಹೀಟಿಗೆ ಬರುತ್ತೆ. ಆ ಅದ್ರ ಜೊತೆ ಇದು ಗುಂಪಲ್ಲೇ ಇತ್ತು. ನಾವು ಅಲ್ಲಿ ಹುಲಿಯಂದ್ಲು ಎಸ್ಟೇಟ್ ಅಂತ ಅಲ್ಲಿ ಮೂಡಿಗೆರೆ ತಾಲೂಕು ಅಲ್ಲೂ ನೋಡಿದ್ದು, ಅಲ್ಲೆಲ್ಲ ಅದು ಹಿಂದೆನೆ ಬಂದಾಗ ಲಾಸ್ಟಿಗೆ ಅವು ಜನ್ನಾಪುರ ಅಂತ ಒಂದು ಮೂಡಿಗೆರೆ ತಾಲೂಕಿನ ಒಂದು ಗ್ರಾಮದ ಒಂದು ಗ್ರಾಮ ಅಲ್ಲ, ಒಂದು ಟೌನ್ ಮಧ್ಯದಲ್ಲಿ ಒಂದು ಕಾಫಿ ತೋಟದಲ್ಲಿದ್ದಂಗೆ ನಾನೊಂದು ಟೆರಸ್ ಮನೆಯಲ್ಲಿ ಹತ್ತಿ ಅಲ್ಲೇ ಮನೆ ಪಕ್ಕ ಟೆರಸ್ ಮೇಲೆ ಹತ್ತಿ ಕೂತು ನೋಡಿದಾಗ ಅದೊಂದು ಹೆಣ್ಣಾನೆನು ನಾನು ಫೋಟೋ ತೆಗೆದೆ. ಆ ಹೆಣ್ಣಾನೆನು ನೋಡಿದೆ. ಅದು ಅದಕ್ಕೊಂದು ಹದಿನಾರರಿಂದ ಹದಿನೆಂಟು ವರ್ಷದ ಹೆಣ್ಣಾನೆ ಅದು. ಅದಿನ್ನೂ ಹುಡುಗಿ, ಅಂದರೆ ಹುಡುಗಿ ಅಂತ ನಾನು ಹೇಳೋಕ್ಕೆ ಕಾರಣ ವಯಸ್ಸಿಗೆ ಆನೆ ಆನೆ ಅಲ್ಲ, ಅದು ಫಸ್ಟ್ ಟೈಮ್ ಅಂತ ಕಾಣ್ತದೆ ಅದು ಅದು ಈಗ ಹೀಟಿಗೆ ಬಂದಿರೋದು. ಯಾಕೆಂದರೆ ಅದ್ರ ಮುಖ ನೋಡಿದ್ರೆ, ಅದ್ರ ವರ್ಷ ನೋಡಿದ್ರೆ ಗೊತ್ತಾಗ್ತದೆ, ಸಾಮಾನ್ಯಕ್ಕೆ ಎಲ್ಲರಿಗೂ ಗೊತ್ತಾಗ್ತದೆ, ನನಗೆ ಗೊತ್ತಾಯ್ತು. ಹಾಗಾಗಿ ಅದ್ರ ಜೊತೆನೇ ಇತ್ತು. ಆಮೇಲೆ ಅಲ್ಲಿಂದ ಇನ್ನು ಬೇರೆ ಕಡೆ ಹೋಗಿ ಇನ್ನು ಹಾಗೆ ಆನೆ ರೌಂಡ್ ಹೊಡಿತಾ ಇತ್ತು. ಕಾನಹಳ್ಳಿ ಫಾರೆಸ್ಟಿಗೆ ಹೋದು, ಅಲ್ಲಿಂದ ವಾಪಸ್ ಬಂತು. ಈ ಮಧ್ಯದಲ್ಲಿ ಏನಾಯ್ತು, ಎಲ್ಲೋ ಹಳ್ಳಿಯರ ಪಟಾಕಿಗೋ ಇನ್ನೆಂಥದಕ್ಕೋ ಈ ಆನೆಗಳು ಡಿವೈಡ್ ಆಗ್ಬಿಟ್ಟು, ಡಿವೈಡ್ ಆದಾಗ ಏನಾಯ್ತು, ಒಂದು ಹೆಣ್ಣಾನೆ ಗುಂಪು, ಒಂದು ಹೀಟಿಗೆ ಬಂದ ಹೆಣ್ಣಾನೆ, ಒಂದು ಮಸ್ತಿ ಬಂದಿದ್ದ ಗಂಡಾನೆಗಳು, ಹೀಟಿಗೆ ಬಂದ ಗಂಡಾನೆಗಳು ಬೇರೆ ಬೇರೆ ಆದಾಗ ಗಂಡಾನೆಗಳು ಅವಕ್ಕೆ ದಿಕ್ಕೆ ತೋಚದಂಗಾಗಿ ಹುಚ್ಚು ಹಿಡ್ದಂಗೆ ಹುಡ್ಕೊಂಡು ಅಲಿತವೆ ಒಂದು ಗುಂಪಿಂದ ಒಂದು ಗುಂಪಿಗೆ. ಅದು ಮೊನ್ನೆನೂ ಅದೇ ಆಗಿದ್ದು. ಆ ಹೆಣ್ಣಾನೆ ಯಾವಾಗ ಬೇರೆ ಬೇರೆ ಡಿವೈಡ್ ಆದಾಗ ಈ ದಿಕ್ಕು ಗೊತ್ತಾಗ್ದಲೆ ಇದು ಹುಡುಕ್ತಾ ಇತ್ತು. ಹುಡುಕ್ತಾ ಇರ್ಬೇಕಾದ್ರೆ ರೋಡ್ ಕ್ರಾಸ್ ಮಾಡ್ತಾ, ಅದೇನು ದೊಡ್ಡ ಇದಲ್ಲ, ರೋಡ್ ಕ್ರಾಸ್ ಮಾಡೋಕ್ಕೂ ಕಾರಣ ಇದೆ. ಇಡೀ ಆನೆ ಕಾರಿಡಾರ್ಗಳು, ಆನೆ ವಾಸಸ್ಥಾನಗಳೆಲ್ಲ ನಾಶ ಆಗಿ ಆನೆ ಕಾರಿಡಾರ್ಗಳು ಅಲ್ಪ ಸ್ವಲ್ಪ ಉಳಿದಿದ್ದಕ್ಕೂ ಇವರು ಎಲೆಕ್ಟ್ರಿಕ್ ಫೆನ್ಸ್ ಮಾಡಿ, ಎಲೆಕ್ಟ್ರಿಕ್ ಐಬೆಕ್ಸ್ ಇದೆ ಅಂತದೋ ಒಂದು ಫೆನ್ಸಿಂಗ್ ಮಾಡಿ ಆನೆಗಳಿಗೆ ದಾರಿ ಇಲ್ದಂಗೆ ಮಾಡಿದಾಗ ಅವಕ್ಕೆ ಮನುಷ್ಯರ ದಾರಿಯಲ್ಲೇ ತಿರುಗ್ತವೆ. ಮನುಷ್ಯರ ದಾರಿ ಏನೇನು ಮನುಷ್ಯರಿಗೆ ಅಂದ್ರೆ ಏನು ಮನುಷ್ಯರಿಗೆ ಅಂತ ಏನು ಬರೆದಿಟ್ಟದ? ಅದ್ರಲ್ಲಿ ಪ್ರಾಣಿಗಳು ತಿರುಗ್ಬೋದು, ಮನುಷ್ಯರು ತಿರುಗ್ಬೋದು. ಹಾಗಾಗಿ ಅವತ್ತು ಅದು ಎಲ್ಲೋ ಆ ಗುಂಪನ್ನ ಹುಡುಕ್ತಾ ಇದ್ದಿದ್ದ ಆನೆ, ಈ ಗುಂಪು ಏನಿತ್ತು, ಈ ಗುಂಪೆಲ್ಲ ಈ ಭಾಗದಲ್ಲಿದ್ದು, ಈ ಆ ಅದು ಯಾವುದು ಊರು, ಚೀಕ್ನಳ್ಳಿ ಈ ಭಾಗದಲ್ಲಿದ್ದು, ಈ ಆನೆ ಅಲ್ಲಿಂದ ಅರಳಿ ಆ ಭಾಗದಲ್ಲಿ ದಾರಿ ತಪ್ಪಿ ಹೋಗಿ ಅದು ಹುಡ್ಕೊಂಡು ಬಂತು. ಬಂದು ಬಂದು ನೋಡಿ ಇವತ್ತು ಅಲ್ಲಿ ಆ ಅರಮನೆ ಬೆಟ್ಟ ಅಂತ ಒಂದು ಕಾಡಿದೆ. ಇವತ್ತು ಬೆಳಿಗ್ಗೆ ಬಂದು ಕಾಡಿಗೆ ಸೇರ್ಕೊಂಡಿದೆ, ಆ ಗುಂಪಿಗೆ ಮತ್ತೆ ಸೇರ್ಕೊಂಡಿದೆ. ಅಲ್ಲಿ ಓಲ್ಡ್ ಬೆಲ್ಟು, ಬೀಟಮ್ಮ ಸೆಕೆಂಡ್ ಎಲ್ಲರೂ ಇದ್ದಾರೆ, ಅವ್ರ ಜೊತೆ ಸೇರ್ಕೊಂಡಿದೆ. ಇವತ್ತು ಇನ್ನು ಆ ಸಮಯದಲ್ಲಿ ಮದ ಬಂದ ಆನೆಗಳಿಗೆ ಸಿಟ್ಟು ಜಾಸ್ತಿ. ಮದ ಬಂದ ಆನೆಗಳು ಒಂದು ಇದ್ರ ಪ್ರಕಾರ ಮದ ಬಂದ ಆನೆಗಳು ದಡ್ಡ ಆಗಿರ್ತವಂತೆ. ಅವಕ್ಕೆ ಏನ್ ಮಾಡ್ತಾ ಇದೀವಿ ಅಂತ ಗೊತ್ತಿರಲ್ಲ. ಎದುರಿಗೆ ಸಿಕ್ಕಿದ ವಸ್ತುಗಳನ್ನೆಲ್ಲ ಅವು ಪುಡಿ ಆಡ್ತವೆ, ಎದುರಿಗೆ ಸಿಕ್ಕಿದ ಮನುಷ್ಯರು ಸಿಕ್ಕಿದ್ರು ಅಟ್ಯಾಕ್ ಮಾಡಕ್ ನೋಡ್ತವೆ. ಆದ್ರೆ ಮದ ಬಂದಾಗ ಒಂದು ಆನೆ ಏನಾರ ತಪ್ಪು ಮಾಡಿದ್ರೆ ಆ ಆನೆ ಬೇಕು ಅಂತ ಮಾಡ್ತು ಅಂತ ಜನಗಳಾಗ್ಲಿ ಯಾರು ತಿಳ್ಕೋಬಾರ್ದು, ಒಂದು ಆನೆ ಮೇಲೆ ಅಪವಾದ ಹೊರಿಸಬಾರ್ದು. ಯಾಕೆಂದ್ರೆ ಮದ ಬಂದಾಗ ಇಲ್ಲ ಮನುಷ್ಯರಲ್ಲಿ ಹೆಂಡ ಕುಡ್ದಾಗ ಏನು ಆಡ್ತಾರೆ, ಯಾರಿಗೆ ಬೈತಾರೆ, ಯಾರಿಗೆ ಹೊಡಿತಾರೆ, ಅವ್ರಿಗೇನು ಗೊತ್ತಿರಲ್ಲ. ಎಣ್ಣೆ ಇಳಿದ್ಮೇಲೆ, ಹೆಂಡ ಇಳಿದ್ಮೇಲೆ ಬೆಳಿಗ್ಗೆ ಇಳಿದ್ರೆ ಓ ನಾನು ಅದನ್ನೆಲ್ಲ ಮಾಡಿದ್ನಾ ಅಂತಾರೆ. ಹಾಗೆ ಆನೆಗಳು, ಆನೆಗೆ ಮದ ಬಂದಾಗ ಅದಕ್ಕೆ ಏನೂ ಗೊತ್ತಾಗಲ್ಲ. ಎದುರಿಗೆ ವಸ್ತು ಯಾವ ವಸ್ತು ಸಿಕ್ಲಿ ಅದಕ್ಕಿಂತ ಎಷ್ಟೇ ದೊಡ್ಡ ಆನೆ ಆಗಲಿ ಹೋಗಿ ಫೈಟ್ ಮಾಡ್ತದೆ. ಅದರದ ಮೂಲ ಉದ್ದೇಶ ಒಂದು ಹೆಣ್ಣಾನೆ. ಆ ಹೆಣ್ಣಾನೆ ಜೊತೆ ಸೇರಿದಾಗ ಅದರದ್ದು ಆಮೇಲೆ ಆ ಆನೆದು ಮದ ಕ್ರಮೇಣ ಇಳಿದು ಹೋಗುತ್ತೆ.